ಹಾಕಿದ ಬೆಳೆ ಉತ್ತಮ ಇಳುವರಿಯಿಂದಾಗಿ ಅತಿ ಹೆಚ್ಚಿನ ಲಾಭ ನಿರೀಕ್ಷೆಯಲ್ಲಿದ್ದ ರೈತನಿಗೆ ಬೆಲೆ ಪಾತಾಳಕ್ಕೆ ಕುಸಿತದಿಂದ ಬರಸಿಡಿಲು ಬಡಿದಂತಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ರೈತ ತಿಪ್ಪೇಸ್ವಾಮಿ ಕೋಸು ಬೆಳೆದು ಉತ್ತಮ ಲಾಭ ಸಿಗುತ್ತದೆ ಎಂದು
ದೊಡ್ಡ ಸೈಜ್ ಗಡ್ಡೆ ಬೇಕಾದ್ರೆ ಆ ಕಡೆ ಸೈಡ್.
ನಂಬಿ ಸಸಿಗಳನ್ನು ತಂದು ನೆಟ್ಟಿದ್ದಾರೆ.
ದೊಡ್ಡ ಸೈಜ್ ಗಡ್ಡೆ ಬೇಕಾದ್ರೆ ಆ ಕಡೆ ಸೈಡ್.
ನಂತರ ಔಷಧಿ ಸಿಂಪರಣೆ ಮಾಡಿ ಬೆವರು ಸುರಿಸಿ ಬೆಳೆದ ಕೋಸು ಉತ್ತಮ ಇಳುವರಿ ಬಂದರೂ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತದಿಂದ ಖರೀದಿದಾರರು ಯಾರು ರೈತರ ಜಮೀನಿನ ಹೂಕೋಸ್ ಕಡೆ ಖರೀದಿಸಲು ಸುಳಿಯುತ್ತಿಲ್ಲ.
ಪ್ರೋಗ್ರಾಮ್ ಕಾರ್ಡ್.
ಕಟಾವಿಗೆ ಬಂದ ಕೋಸು ಹೊಲದಲ್ಲಿ ಕೊಳೆಯುವ ಹಂತಕ್ಕೆ ಬಂದಿದೆ.
ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ. ನಮ್ಮ ಊರು ಬಂದು ಅಬ್ಬೇನಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಕೂಡಲೇ ಸಂಬಂಧಪಟ್ಟ ಇಲಾಖೆ ರೈತರಿಗೆ ನೆರವಿಗೆ ಬರುವುದೇ ಕಾದು ನೋಡಬೇಕಾಗಿದೆ.
ಸುಮಾರು ನಾವು 2 ತಿಂಗಳ ಕೆಳಗೆ ಈ ಕೋಸಿನ ನಾಟಿ ಮಾಡಿದ್ವಿ.
ರೈತ ತಿಪ್ಪೇಸ್ವಾಮಿಯ ನೊಂದ ನುಡಿಗಳನ್ನ ನೀವೇ ಕೇಳಿ.
ನಮ್ಮ ಫ್ರೆಂಡ್ ಹೇಳಿದರು, ಒಳ್ಳೆ ರೇಟ್ ಬರುತ್ತೆ, ಚೆನ್ನಾಗಿ. ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ. ನಮ್ಮ ಊರು ಬಂದು ಅಬ್ಬೇನಹಳ್ಳಿ, ಈ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಸುಮಾರು ನಾವು 2 ತಿಂಗಳ ಕೆಳಗೆ ಈ ಕೋಸಿನ ನಾಟಿ ಮಾಡಿದ್ವಿ. ನಮ್ಮ ಫ್ರೆಂಡ್ ಹೇಳಿದರು, ಒಳ್ಳೆ ರೇಟ್ ಬರುತ್ತೆ, ಚೆನ್ನಾಗಿ ಮಾಡಪ್ಪ ಅಂತ. ಒಂದು 40,000 ಸಸಿ ಬೀಜಕೆರೆಯಿಂದ ಸಸಿ ತಂದ್ವಿ. ಸಸಿ ತಂದಾಕಿ ಎಲ್ಲ ಖರ್ಚು ವೆಚ್ಚ ಬಂದು ಒಂದು 80ರಿಂದ ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ. ಒಂದು 20,000 ಕಳೆಗಿಟ್ಟಿದ್ದೀವಿ. ಔಷಧಿ ಗೊಬ್ಬರ ಬಂದು ಒಂದು 50,000 ಬಂಡವಾಳ ಹಾಕಿದ್ದೀವಿ. ನಾವು ಅಟ್ಲೀಸ್ಟ್ ಒಂದು 300-400 ರೂಪಾಯಿ ಚೀಲ ಸಿಕ್ಕರೂ ಹಾಕಿದ ಬಂಡವಾಳ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೂ ಮಾರ್ಕೆಟ್ ಬರ್ತಾ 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 ಫುಲ್ ಡೌನ್ ಆಗಿ ಇವತ್ತು ಕೇಳೋರೇ ದಿಕ್ಕಿಲ್ದಂಗೆ ಆಗಿಬಿಟ್ಟಿದ್ದಾರೆ. 50-100 ರೂಪಾಯಿ ಚೀಲ ಕೂಡ ತಗೊಳ್ತಾ ಇಲ್ಲ. ಯಾರು ವ್ಯಾಪಾರಸ್ಥರು ಕೂಡ ತೋಟಕ್ಕೆ ಬರ್ತಾ ಇಲ್ಲ. ದಯವಿಟ್ಟು ಸರ್ಕಾರದವರು ನಮ್ಗೆ ಏನಾದರೂ ಸವಲತ್ತುಗಳೆಲ್ಲ ಕೊಟ್ಟಿದ್ರು ಕೂಡ ಏನು ಇದೇನಾಗ್ತಿಲ್ಲ. ಈ ನಷ್ಟ ಪರಿಹಾರಕ್ಕೆ ಏನೋ ನಮ್ಮ ಕಡೆಯಿಂದ ಏನಾದರೂ ಸಹಾಯ ಮಾಡಿ ನಮಗೆ ರೈತರಿಗೆ ಅನುಕೂಲ ಆಗುತ್ತೆ. ಭಾಳ ಕಷ್ಟ ಇದೆ ನಮ್ಮ ರೈತರ ಜೀವನ. ಸ್ವಲ್ಪ ಸರ್ಕಾರದ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಸಸಿ ಎಲ್ಲಿ ತಂದಿದ್ದೀರಿ ಸರ್?
ಬೀಜ ಕೆರೆ.
ಏನು ರೇಟಲ್ಲಿ ತಂದಿರಿ ಸರ್ ಸಸಿ?
70 ಪೈಸೆ ಒಂದು ಸಸಿ.
ಹಾಂ, ಎಷ್ಟು ಹಾಕಿದ್ರಿ ಬಂಡವಾಳ ಜಮೀನಿಗೆ? ಎಷ್ಟು ಎಕರೆ ಇದ್ದಿದ್ದು?
2 ಎಕರೆ ಬರುತ್ತೆ ಸರ್.
2 ಎಕರೆ. ಎಷ್ಟು ಹಾಕಿದ್ರಿ ಬಂಡವಾಳ?
1,20,000 ಬಂಡವಾಳ ಹಾಕಿದ್ದೀವಿ ಸರ್.
ಹಾಂ ಸರ್. ಏನು ರೇಟ್ ಕೇಳ್ತಿದ್ರಿ ಈಗ ಮಾರ್ಕೆಟಲ್ಲಿ?
ಸರ್, ಬರೀ 1.5-2 ರೂಪಾಯಿ ಹೋಲ್ಸೇಲ್ ಕಟಿಂಗ್ ಕೇಳ್ತಿದ್ದಾರೆ.
ಹಾಂ.
ಮಾರ್ಕೆಟಲ್ಲಿ ಬಂದು 3 ರೂಪಾಯಿ 4 ರೂಪಾಯಿ ಸಿಗುತ್ತೆ.
ಹಾಂ.
ನಮಗೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಖರ್ಚು ಬಂದು 3 ರೂಪಾಯಿ 4 ರೂಪಾಯಿ 3 ರೂಪಾಯಿ ಬರೀ ಖರ್ಚಲ್ಲೇ ಹೋಗುತ್ತೆ.
ಬೋರ್ಡ್ ಏನು ಮಾಡ್ತೀನಿ ನೀನು ಹೇಳ.
ಹ್ಞೂ.
ಒಂದು ಕೆಜಿಗೆ 1 ರೂಪಾಯಿ ಉಳಿಬೋದು ಸರ್ ನಮಗೆ. ಒಂದು 30 ಟನ್ ನಿರೀಕ್ಷೆ ಮಾಡಿದ್ದೀವಿ ಸರ್ ನಾವು.
ಒಂದು 5 ನಿಮಿಷ ತಡಿ,
ಎಷ್ಟನೇ ಕಟಾವು?
ಇದು ಒಂದು ಕಟಾವು ಕೂಡ ಮಾಡಿಲ್ಲ ಸರ್, ಈಗಿನ
ಫೋನ್ ಮಾಡಿ.
ಕಟಾವು ಮಾಡಿಲ್ಲ.
ಕಟಾವು ಬಂದಿದೆ.
ಹ್ಞೂ ಹ್ಞೂ ಆಯ್ತು.
ನಮ್ಮ ಹೆಸರು, ನಮ್ಮೂರು ಅಬ್ಬೇನಹಳ್ಳಿ. ನಮ್ಮ ಹೆಸರು ಶೇಖರಪ್ಪ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮೂರಲ್ಲಿ ಅಬ್ಬೇನಹಳ್ಳಿಯಲ್ಲಿ 2 ಎಕರೆ ಇದು ಹಾಕಿರೋ ಕೋಸು. ಇದು ಕೋಸು ಕಟಾವಿಗೆ ಬಂದತೆ. ಈ ಸರ್ಕಾರ ನೋಡಿದರೆ ರೈತರ ಪರ ರೈತರ ಪರ ಅಂತತೆ. ಇಲ್ಲಿ ಕಟಾವು ಬಂದತೆ, ತಗೊಂಬರ ಇಲ್ಲ, ಬರೀ ಲಾಸ್ ಆಗ್ತೈತೆ. ಇನ್ನು ಬಂದು ಮ್ಯಾಗ ಅಧಿಕಾರಿಗಳು ಬಂದು ಇದ್ ನೋಡಿ ರೈತರಿಗೆ ಅನ್ಯಾಯ ಆಗ್ದಂಗೆ ನ್ಯಾಯ ಕೊಡಿಸ್ಬೇಕಂತ ಎಲ್ಲ ಕೇಳ್ಕೊಳ್ತಿದ್ದೀವಿ.